ಪೆಂಡುಲಮ್ ಡೌಸಿಂಗಿನ ಕಲೆಯನ್ನ, ವಿದ್ಯೆಯನ್ನ ಕಲಿಯೋಕೆ ನಿಮಗೂ ಆಸಕ್ತಿ ಇದೆಯಾ? ಡೌಸಿಂಗ್ ಟೂಲನ್ನು ಉಪಯೋಗಿಸ್ಕೊಂಡು ಕ್ರಿಸ್ಟಲ್ಗಳ ಸಹಾಯದಿಂದ ಹೀಲಿಂಗ್ ಥೆರಪಿ ಹೇಗೆ ಮಾಡೋದು, ಪಿರಮಿಡ್ಗಳನ್ನು ಬಳಸಿ ನಮ್ಮ ಸಂಕಲ್ಪಗಳಿಗೆ ಹೇಗೆ ಶಕ್ತಿ ತುಂಬೋದು, ನಮ್ಮ ಸೂಕ್ಷ್ಮ ಶರೀರದಲ್ಲಿ, ನಮ್ಮ ಪ್ರಭೆಯಲ್ಲಿ, ನಮ್ಮ ಚಕ್ರಗಳಲ್ಲಿರುವ ನಕಾರಾತ್ಮಕ ಅಥವಾ ಅನಾರೋಗ್ಯಕರ ಶಕ್ತಿಯನ್ನ ಹೇಗೆ ಸರಿಪಡಿಸ್ಕೊಳ್ಬಹುದು, ಈ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಪೆಂಡುಲಮ್ ಮೂಲಕ ಹೇಗೆ ಕಂಡುಹಿಡ್ಕೊಳ್ಳೋದು, ನಾವಿರುವ ವಾತಾವರಣದಲ್ಲಿ ನಕಾರಾತ್ಮಕ ಅಥವಾ ಕ್ಷೀಣವಾಗಿರುವ ಶಕ್ತಿಯನ್ನ ಡೌಸಿಂಗ್ ಮೂಲಕ ಕಂಡುಹಿಡಿಬಹುದಾ, ಇದೆಲ್ಲವನ್ನು ನೀವು ಡೌಸಿಂಗಿನ ಈ ಸ್ಪೆಷಲ್ ವರ್ಕ್ಶಾಪಲ್ಲಿ ಕಲಿಬಹುದು. ಈ ಕಾರ್ಯಾಗಾರಕ್ಕೆ ಸೇರಲು ನಿಮಗೂ ಆಸಕ್ತಿ ಇದ್ರೆ ಡೀಟೇಲ್ಸ್ ಇದೆ ಕಮೆಂಟ್ ಬಾಕ್ಸಲ್ಲಿ, ಡಿಸ್ಕ್ರಿಪ್ಷನಲ್ಲಿ ಮತ್ತು ಲಿಂಕ್ ಇದೆ ಬಯೋದಲ್ಲಿ. ಇದೇ ಭಾನುವಾರ ಸಂಜೆ ಐದೂವರೆಯಿಂದ ಎರಡು ಗಂಟೆಗಳ ಕಾಲ ವಿಶೇಷ ಕಾರ್ಯಾಗಾರ ಇದಾಗಿದೆ. ಸಿಗ್ತೀನಿ ಭಾನುವಾರ ಸಂಜೆ ಐದೂವರೆಗೆ ಪೆಂಡುಲಮ್ ಡೌಸಿಂಗ್ ಕಾರ್ಯಾಗಾರದಲ್ಲಿ. ನಮಸ್ಕಾರ.